ಇಂದು ನಾವು ಇಲ್ಲಿ ಸೇರಿರುವುದು ಒಂದು ಸಾಮಾನ್ಯ ಧಾರ್ಮಿಕ ಕಾರ್ಯಕ್ರಮಕ್ಕಾಗಿ ಅಲ್ಲ. ಇದು ಭಾರತೀಯ ಸಂಸ್ಕೃತಿ, ಶಂಕರ ಪರಂಪರೆ, ಅದ್ವೈತ ವೇದಾಂತದ ಮಹಾ ಸಂಭ್ರಮ. ವೇದಾಂತ ಭಾರತಿ ಸಂಸ್ಥೆಯ ಮಹಾ ಸಂರಕ್ಷಕರ ಮಹಾ ಸಂರಕ್ಷಕರಾದ ಪರಮ ಪೂಜ್ಯ ಶೃಂಗೇರಿ ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರ ಸನ್ಯಾಸ ಸ್ವೀಕಾರದ ಐವತ್ತನೇ ವರ್ಷದ ಈ ಪಾವನ ಮತ್ತು ಐತಿಹಾಸಿಕ ಸಂದರ್ಭವನ್ನು ಸ್ಮರಿಸುವ ಉದ್ದೇಶದಿಂದ ರಾಜ್ಯಾದ್ಯಂತ ಕಲ್ಯಾಣ ವೃಷ್ಟಿ ಮಹಾ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ. ಬಂಧುಗಳೇ, ಈ ಅಭಿಯಾನವು ಕೇವಲ ಒಂದು ಧಾರ್ಮಿಕ ಆಚರಣೆಯಲ್ಲ, ಇದು ಆಧ್ಯಾತ್ಮಿಕ ಜಾಗೃತಿ, ಸಾಂಸ್ಕೃತಿಕ ಪುನರುತ್ಥಾನ ಮತ್ತು ರಾಷ್ಟ್ರೀಯ ಭಾವೈಕ್ಯದ ಮಹಾಯಾತ್ರೆ. ಬೆಂಗಳೂರು ನಗರ ನಗರ ಆರಂಭಿಸಿ ಶೃಂಗೇರಿ, ರಾಜ್ಯದ ಗಡಿ ಜಿಲ್ಲೆಗಳಾದ ಬೀದರ್, ಕಲಬುರಗಿ, ಹುಬ್ಬಳ್ಳಿ, ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ಲಕ್ಷಾಂತರ ಆಸ್ತಿಕರು ತಮ್ಮ ತನು, ಮನ, ಮನಸ್ಸು, ವಾಣಿಯನ್ನು ಅರ್ಪಿಸಿ ಈ ಅಭಿಯಾನದಲ್ಲಿ ಪಾಲ್ಗೊಂಡಿದ್ದಾರೆ. ಇಂದು ಸಮರ್ಪಣೆಯ ಶೃಂಗವಾಗಿ ಜಗತ್ ಪ್ರಸಿದ್ಧ ಮೈಸೂರು ಅರಮನೆಯ ಆವರಣದಲ್ಲಿ ಸ್ತುತಿಶಂಕರ ಎಂಬ ಪಾವನ ಹೆಸರಿನಲ್ಲಿ ಈ ಮಹಾ ಸಮರ್ಪಣೆ ನೆರವೇರುತ್ತಿದೆ. ಕಳೆದ ಒಂದು ವರ್ಷದಿಂದ ಮೈಸೂರು ನಗರ ಜಿಲ್ಲೆಯಾದ್ಯಂತ ಈ ಅಭಿಯಾನ ಅತ್ಯಂತ ವ್ಯವಸ್ಥಿತವಾಗಿ ಅನನ್ಯ ಶ್ರದ್ಧೆಯಿಂದ ನಡೆಯಿತು. ಕೇವಲ ಕೇವಲ ಮೈಸೂರು ನಗರದಲ್ಲೇ ತೊಂಬತ್ತು ಸಾವಿರಕ್ಕೂ ಅಧಿಕ ಭಕ್ತಾದಿಗಳು ಸ್ತೋತ್ರ ಪಾರಾಯಣವನ್ನು ನಿತ್ಯ ಜೀವನದ ಭಾಗವನ್ನಾಗಿಸಿಕೊಂಡರು. ಮೈಸೂರು ನಗರವನ್ನು ನಗರವನ್ನು ಇಪ್ಪತ್ತೈದು ಪ್ರದೇಶಗಳಾಗಿ ವಿಭಾಗಿಸಿ ಪ್ರತಿಯೊಂದು ಪ್ರದೇಶಕ್ಕೂ ಅಯೋಧ್ಯೆ ಎಂಬ ಪವಿತ್ರ ಹೆಸರನ್ನು ನೀಡಿ ಒಬ್ಬೊಬ್ಬ ಪ್ರಮುಖರನ್ನು ನೇಮಕ ಮಾಡಲಾಯಿತು. ಪ್ರತಿ ಅಯೋಧ್ಯೆಯಲ್ಲೂ ನಾಲ್ಕು ಅಥವಾ ಐದು ವಲಯಗಳು, ಪ್ರತಿ ವಲಯದಲ್ಲೂ ಹದಿನಾರು ಪಾರಾಯಣ ಕೇಂದ್ರಗಳು. ಇದು ಕೇವಲ ಸಂಘಟನೆಯಲ್ಲ, ಸಂಸ್ಕೃತಿಯ ಸಂಚಲನವಾಗಿತ್ತು. ಈ ಅಭಿಯಾನದಲ್ಲಿ ಮೈಸೂರು ಮಾತ್ರವಲ್ಲದೆ ಚಾಮರಾಜನಗರ, ಮಂಡ್ಯ, ಪಕ್ಕದ ಜಿಲ್ಲೆಗಳ ಸಾವಿರಾರು ಆಸ್ತಿಕರು ಸೇರಿಕೊಂಡಿದ್ದಾರೆ. ಇದು ಶಂಕರ ಪರಂಪರೆಯ ವ್ಯಾಪ್ತಿ ಗ್ರಾಮದಿಂದ ನಗರದವರೆಗೆ ಎಷ್ಟು ಆಳವಾಗಿ ಬೇರೂರಿದೆ ಎಂಬುದಕ್ಕೆ ಸಾಕ್ಷಿ. ಮೈಸೂರು ನಗರದಲ್ಲಿ ನೂರಕ್ಕೂ ಹೆಚ್ಚಿನ ಶಾಲೆಗಳಲ್ಲಿ ಶಾಲಾ ಪ್ರವಚನ ಮುಗಿದ ನಂತರ ಸುಮಾರು ಮೂವತ್ತು ಸಾವಿರ ವಿದ್ಯಾರ್ಥಿಗಳು ಮತ್ತು ತೊಂಬತ್ತು ಸಾವಿರ ಅಧಿಕ ಆಸ್ತಿಕ ಮಹಾಜನರು ಸ್ತೋತ್ರ ಪಾರಾಯಣವನ್ನು ಅಭ್ಯಾಸ ಮಾಡಿದ್ದಾರೆ.
ಒಟ್ಟಾರೆ ಇದುವರೆಗೆ ಒಂದು ಲಕ್ಷದ ಐವತ್ತು ಸಾವಿರಕ್ಕೂ ಹೆಚ್ಚು ಜನರು ಈ ಮಹಾ ಅಭಿಯಾನದಲ್ಲಿ ಪಾಲ್ಗೊಂಡಿದ್ದಾರೆ. ಇಂದು ಪವಿತ್ರ ಕಾರ್ಯಕ್ರಮವು ಮಾತೆ ಮಹಾರಾಣಿ ಶ್ರೀ ಶ್ರೀ ಪ್ರಮೋದ ದೇವಿ ಒಡೆಯರವರ ಅಭಿಲಾಷೆಯಂತೆ ಅವರ ನಿವಾಸದ ನಿವಾಸದ ಆವರಣದಲ್ಲೇ ನಡೆಯುತ್ತಿರುವುದು ಈ ಮೈಸೂರು ನಗರಕ್ಕೆ ದೊರೆತ ಅಪರೂಪದ ಗೌರವವಾಗಿದೆ. ಅರಮನೆಯ ಆವರಣದಲ್ಲಿ ಸ್ಥಳಾವಕಾಶವನ್ನು ಗಮನದಲ್ಲಿಟ್ಟುಕೊಂಡು ಸೀಮಿತ ಸಂಖ್ಯೆಯ ಪಾರಾಯಣ ಕಾರ್ಯಕರ್ತರಿಗೆ ಅವಕಾಶವ ಕಲ್ಪಿಸಲಾಗಿದೆ. ಆದರೆ ಧ್ವನಿಯಲ್ಲಿ ಲಕ್ಷಾಂತರ ಹೃದಯಗಳ ಭಕ್ತಿ ಅಡಗಿದೆ. ಈ ಮಹಾ ಕಾರ್ಯಕ್ರಮವು sringerijagadguru ಪರಮ ಪೂಜ್ಯ ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳ ಮಹಾ ಸಂರಕ್ಷಕತ್ವದಲ್ಲಿ ಎಡತೊರೆ ಮಠದ ಪರಮ ಪೂಜ್ಯ ಶ್ರೀ ಶಂಕರ ಭಾರತಿ ಮಹಾಸ್ವಾಮಿಗಳರ ನೇತೃತ್ವದಲ್ಲಿ ಅನುಗ್ರಹ ಮತ್ತು ಮಾರ್ಗದರ್ಶನದೊಂದಿಗೆ ಅತ್ಯಂತ ಶಿಸ್ತಿನಿಂದ ನಡೆಯುತ್ತಿದೆ. ಇಂದು ಸ್ತುತಿ ಶಂಕರ ಕಾರ್ಯಕ್ರಮದ ಮೂಲಕ ನಾಲ್ಕು ಸ್ತೋತ್ರಗಳೊಂದಿಗೆ ಸುಮಾರು ಒಂದು ಲಕ್ಷಕ್ಕೂ ಅಧಿಕ ಭಕ್ತಾದಿಗಳು ಏಕಕಂಠದಿಂದ ಪಾರಾಯಣ ಮಾಡುವ ಮಹಾಕ್ಷಣ ನಮ್ಮ ಮುಂದೆ ಸಾಕಾರಗೊಳ್ಳುತ್ತಿದೆ. ಇಂದು ಈ ವೇದಿಕೆಯಲ್ಲಿ ಪರಮ ಪೂಜ್ಯ ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳವರ ಅನುಗ್ರಹ ಭಾಷಣವನ್ನು ಕೇಳಲು ಸುಮಾರು ನಲವತ್ತು ಸಾವಿರಕ್ಕೂ ಅಧಿಕ ಭಕ್ತಾದಿಗಳು ಉಪಸ್ಥಿತರಿರುವುದು ಸಮಾರಂಭದ ಆಧ್ಯಾತ್ಮಿಕ ತೀವ್ರತೆಯನ್ನು ಮತ್ತಷ್ಟು ಹೆಚ್ಚಿಸಿದೆ. ಭಾರತೀಯ ತತ್ವಶಾಸ್ತ್ರ ಎಂದರೆ ಕೇವಲ ಪೂಜೆ ವಿಧಿ ವಿಧಾನಗಳಲ್ಲ, ಅದು ಜ್ಞಾನ, ವಿಜ್ಞಾನ ಮತ್ತು ಮಾನವ ಕುಲದ ಕಲ್ಯಾಣದ ಅತ್ಯಂತ ಸಮನ್ವಯದ ಮಾರ್ಗ. ನಮ್ಮ ಪ್ರಾಚೀನ ಗ್ರಂಥಗಳು, ವೇದಗಳು, ಸೂರ್ಯ ಸಿದ್ಧಾಂತ, ಆರ್ಯಭಟಿಯ, ಗ್ರಹಗಳ ಚಲನ, ಕಾಲಗಣನೆ, ಗ್ರಹಗಣನೆ ಲೆಕ್ಕಾಚಾರವನ್ನು ಆಧುನಿಕ ವಿಜ್ಞಾನಕ್ಕೂ ಆಶ್ಚರ್ಯ ಉಂಟು ಮಾಡುವಂತೆ ನಿಖರವಾಗಿ ವಿವರಿಸುತ್ತದೆ. ಈ ಮಹಾ ಅಭಿಯಾನದ ಉದ್ದೇಶವು ಇದೇ ಭಾರತೀಯ ತತ್ವಶಾಸ್ತ್ರವನ್ನು ಜನಸಾಮಾನ್ಯರ ಹೃದಯಗಳಿಗೆ ತಲುಪಿಸಿ ರಾಷ್ಟ್ರೀಯ ಭಾವೈಕ್ಯವನ್ನು ಬಲಪಡಿಸುವುದು. ಈ ಹಿಂದೆ ನಡೆದ ಸೌಂದರ್ಯ ಲಹರಿ, ವಿವೇಕ ದೀಪಿನಿ ಮುಂತಾದ ಕಾರ್ಯಕ್ರಮಗಳಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು, ಗೃಹ ಸಚಿವರಾದ ಅಮಿತ್ ಶಾ ರವರು, ಉಪರಾಷ್ಟ್ರಪತಿಗಳಾದ ವೆಂಕಯ್ಯ ನಾಯ್ಡುರವರು, ಜಗದೀಪ್ ಧನ್ಕರ್ ಅವರು ಸೇರಿದಂತೆ ಅನೇಕ ರಾಷ್ಟ್ರದ ನಾಯಕರು ಭಾಗವಹಿಸಿರುವುದು ಶಂಕರ ಪರಂಪರೆಯ ಮಹತ್ವಕ್ಕೆ ಸಾಕ್ಷಿಯಾಗಿದೆ.